ಇಂದು ಫೆಬ್ರವರಿ 6ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಈ ಬರಹ ಶಿರೋನಾಮೆ Training for a Nobler Life. Training for a Nobler Life. Louis IX, one of the noblest of all kings of France, beloved by his people, attributed his success to his mother, Queen Blanche. Typical of the care with which she guided his youthful feet along the paths of virtue and holiness are the memorable words she addressed to him as a child. "Son, I love you tenderly, but I would sooner see you a corpse at my feet and France with an empty throne than that you should tarnish your soul by a bad life." If a queen, in spite of her many duties, could pay so much attention to the religious training of her son, surely the mothers of our own day in the private walks of life can do as much. Mother, though your son may never be a king nor be president of our country, he can ascend the throne of high citizenship, honest and faithful in the discharge of all its many duties. Under Baraha, a mother is a mother still, the holiest thing alive. Wonderful. Coleridge. <laughs> ಉದಾತ್ತಪೂರ್ಣ ಜೀವನದ ಆ ತರಬೇತಿ. ಫ್ರಾನ್ಸ್ ದೇಶದ ಸಮಸ್ತ ರಾಜರುಗಳಲ್ಲಿ ಅತ್ಯಂತ ಶ್ರೇಷ್ಠನಾಗಿದ್ದವ ಒಂಬತ್ತನೆಯ ಲೂಯಿಸ್. ಆತನು ಜನರ ಅಭೂತಪೂರ್ವ ಪ್ರೀತಿಗೆ ಪಾತ್ರನಾಗಿದ್ದ. ಕ್ರಿಸ್ತಶಕ 1214ರಿಂದ 1270ರವರೆಗೆ ಆತನಿಗೆ ಸಂತ ಲೂಯಿಸ್ ಅಂತಿದ್ದರು.
ಇದು ಹೇಗೆ ಸಾಧ್ಯವಾಯಿತು ಗೊತ್ತಾ? ಇದು ಅವನ ತಾಯಿ ರಾಣಿ ಬ್ಲ್ಯಾಂಚೆ ಅವರು ಮಾಡಿದ ಗೈದ ಯಶಸ್ಸು. ಆ ತಾಯಿ, ಆ ರಾಣಿ ಬ್ಲಾಂಚೆ ಅವನ ತಾರುಣ್ಯದ ದಿನದಲ್ಲಿ ಮಾರ್ಗದರ್ಶಕಳು. ಅವನು ಸಾಗಿದ ದಾರಿಗಳಲ್ಲಿ ಅವನ ಕಾಲುಗಳು ಸದ್ಗುಣ ಹಾಗೂ ಪವಿತ್ರವೇ ಇದ್ದ ಜಾಗೆಗಳಲ್ಲಿಯೇ ಹೋಗುತ್ತಿದ್ದವು. ಮಗುವಾದಾಗ ಆ ತಾಯಿ ನುಡಿಯುತ್ತಿದ್ದ ಆ ನೆನಪಿಡುವ ನುಡಿಗಳಿವೋ. ಹುಡುಗನಾಗಿದ್ದಾಗ ನೋಡಂತ, ಮಗು, ನಿನ್ನನ್ನು ನಾನು ಅತ್ಯಂತ ಪ್ರೀತಿಯಿಂದ ಪ್ರೀತಿಸುತ್ತಿರುವೆ. ಆದರೆ ನೀನೇನಾದರೂ ನಿನ್ನ ಜೀವನವನ್ನು, ನಿನ್ನ ಆತ್ಮವನ್ನು ಕೆಡುಕಿನ ಜೀವನವನ್ನು ಮಾಡಿಕೊಂಡದ್ದೇ ಆದಲ್ಲಿ ನೀನು ನನ್ನ ಕಾಲಿನಲ್ಲಿ ಬಿದ್ದ ಹೆಣವಾಗಿ ಬೇಗನೆ ಕಾಣುವಿ. ಆ ಫ್ರಾನ್ಸ್ ದೇಶದ ಸಿಂಹಾಸನಕ್ಕೆ ರಾಜನು ಇಲ್ಲದಂತಾಗುತ್ತದೆ, ಅದು ಖಾಲಿಯಾಗಿರುವುದು. ಆ ತಾಯಿ ರಾಣಿ ತನ್ನ ಅನೇಕಾನೇಕ ಕರ್ತವ್ಯಗಳ ನಡುವೆ ತನ್ನ ಮಗುವಿಗಾಗಿ ಎಷ್ಟೊಂದು ಗಮನವಿತ್ತಳು ಅಲ್ಲವೇ? ಅವನು ಧಾರ್ಮಿಕವಾಗಿ ಗುಣವಂತನನ್ನಾಗಿಸಲು ಅವನಿಗೆ ಉತ್ತಮ ತರಬೇತಿ ನೀಡಿದಳು. ಖಂಡಿತವಾಗಿ ಇದು ಇಂದಿನ ತಾಯಂದಿರಿಗೂ ಸಾಧ್ಯವುಂಟು. ತಮ್ಮ ವೈಯಕ್ತಿಕ ಜೀವನದ ಮಾರ್ಗಗಳಲ್ಲಿಯೂ ಆ ಒಂದು ವ್ಯಸ್ತ ಜೀವನದಲ್ಲಿಯೂ ತಮ್ಮ ಮಕ್ಕಳನ್ನು ಚೆನ್ನಾಗಿ ಪೋಷಿಸಿ ಬೆಳೆಸುವುದು ಸಾಧ್ಯವಿದೆ. ತಾಯಂದಿರೇ, ನಿಮ್ಮ ಸ್ವಂತ ಮಗನು ಮಗಳು ರಾಜರಾಗಲಿಕ್ಕಿಲ್ಲ, ರಾಣಿ ಆಗಲಿಕ್ಕಿಲ್ಲ, ಒಂದು ದೇಶದ ಅಧ್ಯಕ್ಷರು ಆಗಲಿಕ್ಕಿಲ್ಲ. ಆದರೆ ಅವರು ಆ ಉನ್ನತ ನಾಗರಿಕರೆಂಬ ಸಿಂಹಾಸನವನ್ನು ಏರಲೇಬೇಕಲ್ಲವೇ? ಆಗವನು ಆ ಉನ್ನತ ಉತ್ತಮ ನಾಗರಿಕನಾಗಿ ಪ್ರಾಮಾಣಿಕತೆಯಿಂದ, ವಿಶ್ವಾಸದಿಂದ ತನಗೆ ಒದಗಿ ಬಂದ ಸಮಸ್ತ ಕಾರ್ಯ ಕೆಲಸಗಳನ್ನು ನಿರ್ವಹಿಸಬೇಕಾಗುತ್ತದೆ, ನಿರ್ವಹಿಸುತ್ತಾನೆ ತಾಯಂದಿರ ಮಾರ್ಗದರ್ಶನದೊಂದಿಗೆ. ಕೆಳಗಿನ ಅಂಡ್ರಬರಹ ಕಾಲರಿಜ್, S.T. Coleridge, England ದೇಶದ ಆ ಕವಿ, ವಿಮರ್ಶಕ, ತತ್ವಜ್ಞಾನಿ, 1772ರಿಂದ 1834, 61 ವರ್ಷಗಳ ಕಾಲ ಬದುಕಿದ ಮಹಾನ್ ಕವಿ ಕಾಲರಿಜ್, S.T. Coleridge. ಅವ ಹೇಳಿದಾನೆ, "A mother is a mother still, the holiest thing alive." ತಾಯಿ ಅವಳು ಹೌದು ತಾಯಿಯೇ, ಸಜೀವವಿರುವ ವಸ್ತುಗಳಲ್ಲಿ ಶ್ರೇಷ್ಠಳಾಗಿ ಪವಿತ್ರಳು. ತಾಯಿ ಅವಳು, ಹೌದು ತಾಯಿಯೇ, ಸಜೀವವಿರುವ ವಸ್ತುಗಳಲ್ಲಿ ಶ್ರೇಷ್ಠಳಾಗಿ ಪವಿತ್ರಳು. ನಮಸ್ಕಾರ.